ಕೂಲಿಗೆ ಏನು ಹೊಟ್ಟೆಗೆ ಶಾಲೆ ಬಿಟ್ಟಿಯಾಟ ಜಾತಿಯಾಗುವ ಕೂಸಿನ ಕೂಲಿ ಕಾಸಿನ ಕಿಮ್ಮತ್ತ, ಕಾಸಿನ ಕಿಮ್ಮತ್ತ.
ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ತಾವು ಎಲ್ಲರೂ ಈ ಒಂದು ದೇಶದ, ಈ ಒಂದು ಭಾರತ ದೇಶದ ಭವಿಷ್ಯ ಇದ್ರಿ. ನಿಮ್ಮ ಹೆಗಲ ಮೇಲೆ ಈ ದೇಶ ಕಟ್ಲಿಕ್ಕೆ ತಾವು ಏನು ಮುಂದೆ ಬಂದಿದ್ದೀರಿ. ಇದು ಯಾವುದು ಕಾರಣಕ್ಕೆ ತಾವು ಅಲ್ಲಿ ತಮ್ಮ ಸುತ್ತಮುತ್ತಲಿನ ಬೇರೆ ಮಕ್ಕಳಾಗ್ಲಿ ಯಾರಿಗೂ ಈ ಒಂದು ಬಾಲ ಕಾರ್ಮಿಕರ ಏನು ಒಂದು ಇದು ಇದೆ, ಪದ್ಧತಿ ಇದೆ, ಅದು ಯಾರು ಒಳಗಡೆ ಆಗ್ಬಾರ್ದು. ಅದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ, ಈ ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇದೆ. ನೀವು ಓದಿದ್ರೆ, ನೀವು ಮುಂದೆ ಬಂದಿದ್ರೆ ಈ ದೇಶನ ನಾವು ಇನ್ನೂ ಒಳ್ಳೆ ಕಟ್ಕೋಬಹುದು. ಇಲ್ಲ ನಾವು ಈ ವಿಷಯ ಬಗ್ಗೆ ಗಮನ ಹರಿಸಲಿಲ್ಲ ಅಂದ್ರೆ ನಾವಲ್ಲ ನೀವೆಲ್ಲ ಬೇಕಾದಷ್ಟು ಜನ ಈ ಒಂದು ಪದ್ಧತಿ ಒಳಗಟ್ಟಾಗ್ತದೆ. ಹಾಗಾಗಿ ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಇಲ್ಲಿ ಇರ್ತಕ್ಕಂಥ ಯಾರೊಬ್ಬರು ತಮ್ಮ ಏನು ಒಂದು ಎಜುಕೇಶನ್ ಇದೆ ಅದನ್ನ ಮಧ್ಯದಲ್ಲಿ ಬಿಡಬಾರ್ದು. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆಗ್ಲಿ, ನಿಮ್ಮ ಅಕ್ಕಪಕ್ಕ ನೆಂಟರಾಗ್ಲಿ, ನಿಮ್ಮ ಪರಿಚಿತರಾಗ್ಲಿ, ಯಾರು ಕೂಡ ಈ ಪದ್ಧತಿ ಒಳಗಡೆ ಆಗ್ಬಾರ್ದು ಅಂತ ನಿಮ್ಮ ಜವಾಬ್ದಾರಿ.
ಬಾಲ ಕಾರ್ಮಿಕರನ್ನ ನಾವು ಯಾವುದೇ ಬಾಲ ಮಕ್ಕಳನ್ನ 14 ವರ್ಷಕ್ಕೆ ಇಂತ ಒಳಗಡೆ ಇರೋರನ್ನ ಯಾವುದೇ ಒಂದು ಕಾರ್ಯಕ್ರಮ ಅವ್ರನ್ನ ದುಡಿಸ್ಕೋಬಾರದು. ದುಡಿಸ್ಕೊಂಡ್ರು ಕೂಡ ಅದು ಕಾನೂನಿನ ಪ್ರಕಾರ ಒಂದು ಅಪರಾಧ ಅಂತ ಎಲ್ಲರಿಗೂ ತಿಳಿ ಹೇಳಬೇಕು. ನಮ್ಮ ದೇಶಗಳು ಎಷ್ಟೇ ಮುಂದುವರೆದ ಅಂತ ಹೇಳಿದ್ರು ಕೂಡ ಇಂಥ ಒಂದು ಅನಿಷ್ಟ ಪದ್ಧತಿಗಳು ಇದ್ದಾಗ ನಾವು ಅದನ್ನ ಮುಂದುವರೆದ ದೇಶ ಅಂತ ಹೇಳಕ್ಕಾಗಲ್ಲ. ಬಾಲ ಕಾರ್ಮಿಕ ಅನ್ನೋದು ಒಂದು ಅನಿಷ್ಟ ಪದ್ಧತಿ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲಿ ಸುಮಾರು 20 ಕೋಟಿ 26 ಕೋಟಿ ಬಾಲ ಕಾರ್ಮಿಕರು ಇಡೀ ಜಗತ್ತಲ್ಲಿ ಇದ್ದಾರೆ ಅಂತ ಒಂದು ಅಂದಾಜು. ಮುಖ್ಯವಾಗಿ ಏಷ್ಯಾದ ಒಂದು ದೇಶಗಳಲ್ಲಿರ್ಬೋದು, ಆಫ್ರಿಕಾದ ದೇಶಗಳಲ್ಲಿರ್ಬೋದು, ಬಹಳ ಸರ್ಕಾರದಿಂದ ಎಷ್ಟೇ ಯೋಜನೆಗಳಿದ್ರು ಕೂಡ ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಬಡತನ ಪ್ರಮುಖ ಕಾರಣ. ಮುಖ್ಯವಾಗಿ ವಿದ್ಯಾರ್ಥಿಗಳು.
ನಾವು ಸರ್ಕಾರದ ಜೊತೆ ಕೈ ಜೋಡಿಸಿದಾಗ ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿಯೊಂದು ಯೋಜನೆಗಳು ಮನೆ ಮನೆಗೆ ತಲುಪೋಕೆ ಸಾಧ್ಯ.
ಆಮೇಲೆ ಬಾಲ್ಯಕ್ಕೆ ಸಂಬಂಧಪಟ್ಟಂತ ಮಕ್ಕಳನ್ನ ಅವ್ರಿಗೆ ಜಾಗೃತಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ. ಸುಮಾರು ಇವತ್ತೊಂದು ಸಂಸ್ಥೆ ಹುಟ್ಟಿ ಹಾಕಿದೀವಿ, ಚಿಗುರು ಕಲಾ ಸಂಸ್ಥೆ. ನೋಡ, ಚಿಗುರು ಕಲಾ ಸಂಸ್ಥೆ ಅಂತ ಹುಟ್ಟಿ ಹಾಕೊಂಡು 16 ವರ್ಷ ನಾನು ಇವತ್ತ ತಂಡ ಹುಟ್ಟಿ ಹಾಕಿ ಇವತ್ತು ನಮ್ಮಲ್ಲಿ ಏನು ಬೇರೆ ಬೇರೆ ಇವತ್ತು ಈ ತಂಡದಿಂದ ಸರ್ಕಾರಿ ನೌಕರಿ ಪಡೆದಂತ ನಮ್ಮ ಸ್ನೇಹಿತರಿದ್ದಾರೆ. ಜೊತೆಗೆ ಇವತ್ತು ನಮ್ಮ ನಿರಂತರವಾಗಿ ನಾವು ಬಿಟ್ಟಿಲ್ಲ. ಯಾವುದೇ ಒಂದು ಸ್ಲಮ್ ಏರಿಯಾಗಳು ಇರ್ಬೋದು, ಯಾವುದೇ ಒಂದು ಹಳ್ಳಿಗಳು ಇರ್ಬೋದು, ನಾವು ಉಚಿತವಾಗಿ ಅನೇಕ ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತು ದುಡ್ಡು ಬರ್ತೈತೆ ಅನ್ನೋದಲ್ಲ, ನನ್ನಂತ ಶಾಲೆಯಿಂದ ವಂಚಿತ ಆದಂತ ಮಕ್ಕಳು ಮುಖ್ಯ ವಾಹಿನಿ ಬಂದಾಗ ನಾನು ಇವತ್ತೇನ್ ಪಡ್ಕೊಂಡಿರ್ತಕ್ಕಂಥ ಈ ಶಿಕ್ಷಣಕ್ಕೆ ಒಂದು ಅರ್ಥ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲಾ ಮಕ್ಕಳಿಗೆ ನಾವು ಜಾಗೃತಿ ಮೂಡಿಸ್ತಾ ಇದೀವಿ. ಅದಕ್ಕಾಗಿ ಒಂದು ಹಾಡನ್ನ ಹೇಳ್ತೀನಿ, ತಾವು ಕೇಳಿ.
ಕಾರ್ಮಿಕ ಆ ಒಂದು ವರ್ಕ್ಶಾಪ್ ನಿಂದ ನಾನು ಏನಾದ್ರ ರಕ್ಷಣೆ ಮಾಡಿದ್ದಿಲ್ಲ ಅಂತಂದ್ರೆ ಇವತ್ತು ನನ್ನ ಜೀವನ ಕೂಡ, ಇವತ್ತು ಕೂಡ ನಾನು ಇವತ್ತು ಗ್ಯಾರೇಜ್ ಕಾರ್ಮಿಕನಾಗಿ ಇವತ್ತು ನನ್ನ ಜೀವನ ಹಾಳಾಗ್ತಾ ಇತ್ತು. ಏನಾಗ್ತಾ ಇತ್ತು ಗೊತ್ತಿಲ್ಲ, ಊಹೆನೆ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯವರು ಅವತ್ತಿನ ಜಿಲ್ಲಾಡಳಿತ ನಮ್ಮ ಬಾಲಕಾರ್ಮಿಕ ಶಾಲೆಯ ವಿಶೇಷ ವಸತಿ ಶಾಲೆಯಲ್ಲಿ ನನ್ನ ತಗೊಂಡು ಹೋಗಿ ಅಕ್ಷರಾಭ್ಯಾಸ ಮಾಡಿಸಿದ್ರು, ವಿದ್ಯಾಭ್ಯಾಸವನ್ನ ಮಾಡಿಸಿದ್ರು. ನಾನು ಅಲ್ಲಿಂದ ನನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸಿ ಇವತ್ತು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸಂಗೀತದಲ್ಲಿ, ವಿಶೇಷವಾಗಿ ಹಿಂದೂಸ್ತಾನಿ ಸಂಗೀತದಲ್ಲಿ ನಾನು MA music ನಲ್ಲಿ MA ಪ್ರಥಮ ಸ್ಥಾನ, ಅಂದ್ರೆ ಮೊದಲನೇ ರ್ಯಾಂಕ್ ಪಡೆದಂತ ವಿದ್ಯಾರ್ಥಿ ನಾನು. ನಿಜವಾಗ್ಲೂ ನಾನು ಸರ್ಕಾರಕ್ಕೆ, ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಬಾಲಕಾರ್ಮಿಕ ಯೋಜನೆಯ ಅಧಿಕಾರಿಗಳಿಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.